ಈ ಕ್ಷಣದಿಂದ ಈ ವೇದಿಕೆ ಮೇಲೆ ಅವರು ಒಂದು ಪ್ರತಿಜ್ಞೆ ಮಾಡ್ತಾ ಇದ್ದಾರೆ, no full meals, only plate meals.
ಇಲ್ಲ ಅಣ್ಣ, ಖಂಡಿತ ನೀವ್ ಹೇಳಿದ್ದನ್ನು ಮಾಡ್ತೀನಿ. ಎಲ್ರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ ಹಾಗೂ ವೇದಿಕೆ ಮೇಲೆ ಇರೋಂಥ ದೊಡ್ಡಣ್ಣ ಸರ್ಗೆ, ಶ್ರೀನಗರ ಕಿಟ್ಟಿ ಸರ್ಗೆ, ಕೆ ಮಂಜು ಸರ್ಗೆ, ಹಾಗೆ ಪಿ ಸಿ ಶೇಖರ್ ಸರ್ಗೆ,
ಸರ್ ಹೇಳಿ. ಹಾಂ ಸರ್, ಅದೇ ಸರ್, ಅದಕ್ಕೆ ಮಾಡಿದೆ ಪೇಮೆಂಟ್.
ಮತ್ತೆ ರಾಜೇಂದ್ರ ಸರ್, ರಾಜೇಂದ್ರ ಸಿಂಗ್ ಬಾಬು ಸರ್ಗೆ, ಜೋಸಮನ್ ಸರ್, ಹಾಗೆ ಎಲ್ ಎಲ್ರಿಗೂ ನನ್ನ ನಮಸ್ಕಾರ.
ಅಲ್ಲ ಅಲ್ಲ, ಪೇಮೆಂಟ್ ಮಾಡ್ಬೇಕು ಸರ್, ಪಾಪ ಎಲ್ಲ ಕೆಲಸ ಮಾಡಿ. ಪೇಮೆಂಟ್ ಸಾವಿರದ ಆಗಬೇಕು.
ಎಲ್ರಿಗೂ ನಮಸ್ಕಾರ.
ನಾನು ಟೈಲರ್ಗೆ ಅಂತ
gopilola gopilola ಕ್ಯಾರೆಕ್ಟರ್ ಸಿಗ್ಬೇಕಾದ್ರೆ ನಾನು ತುಂಬಾ ಅದೃಷ್ಟ ಮಾಡಿದ್ದೇನೆ. ಅವಾಗ ಸರ್ ಹೇಳಿದ್ರು, ಆ, ಈ ಸಿನಿಮಾ ನನ್ನ ಅದೃಷ್ಟವಂತ ಅಂತ.
ಅದೆಲ್ಲ ಮಾಡ್ತಾರೆ. ಪೇಮೆಂಟ್
ಮೊದಲನೇ ಡೆಬ್ಯೂ ಸಿನಿಮಾಗೆ gopilola ಅಂತ ಒಂದು ಕ್ಯಾರೆಕ್ಟ್ರು, ಆಮೇಲೆ ಪುನೀತ್ ರಾಜ್ಕುಮಾರ್ ಸರ್ ಒಪ್ಕೊಂಡು ರಶ್ಮಿ ರಶ್ಮಿಕಾ ಮಂದಣ್ಣ ಅವ್ರ ಆಡಿಷನ್ ಕೊಟ್ಟು ಅವ್ರು ಮಾಡ್ಬೇಕಾಗಿರೋ ಅಂತ ಒಂದು ಕತೆಗೆ ನನ್ನನ್ನ ಹೀರೋ ಆಗಿ ಸೆಲೆಕ್ಟ್ ಮಾಡಿದ್ದಕ್ಕೆ ಮೊದಲನೇ ಆಗಿ ನಮ್ಮ ನಿರ್ಮಾಪಕರಿಗೆ ಧನ್ಯವಾದಗಳನ್ನ ಹೇಳ್ತೀನಿ.
ಕಳಿಸ್ಕೊಟ್ರೆ ನಮಗೂ ಒಂದು ಇದಾಗುತ್ತೆ.
ಎರಡನೇದು, ನಮ್ಮ ನಿರ್ದೇಶಕರು ಫಸ್ಟ್ ಬಂದ್ಬಿಟ್ಟು ನಮ್ಮ ಮಾವವ್ರು ಹೇಳಿದ್ರು, ಹಿಂಗೆ ಮಾತಾಡ್ತಿದ್ದಾರೆ ಸರ್ ಅಂತ ಹೇಳಿ ನಾನು ಮೀಟ್ ಮಾಡಿದಾಗ ನಾನು ಫಸ್ಟ್ ಕೇಳಿದೆ, ಏನ್ ಸರ್ ಈ ಕ್ಯಾರೆಕ್ಟರ್ ನಾನು ಸೂಟ್ ಆಗ್ತೀನಾ ಅಂತ ಕೇಳಿದೆ. ಆಯ್ತು ಸರ್, ನೀವು ಡಿಸೈಡ್ ಮಾಡಿ ನೀವು ಮಾಡ್ತೀರಾ ಅಂತ, ಆಮೇಲೆ ನಾನು ಹೇಳ್ತೀನಿ ಅಂತ. ಅವ್ರ ಜೊತೆ ಒಂದಿನ ಟೈಮ್ ಸ್ಪೆಂಡ್ ಮಾಡಿದೆ. ಇಲ್ಲ, ನಿಮ್ಮನ್ನ ನೋಡಿದ್ರೆ gopilola ನನ್ನ ಕ್ಯಾರೆಕ್ಟರ್ ಇದೆ, ನನ್ಗೆ ನೀವು ಹಿಂಗೆ ಬೇಕು ಅಂತ ಹೇಳಿ ನನ್ನನ್ನ ಒಂದು ಟೂ ಡೇಸ್ ಬಿಟ್ಟು ಅವರು ಸೆಲೆಕ್ಟ್ ಮಾಡಿದ್ರು. ಆಮೇಲೆ ಮುಖ್ಯವಾಗಿ ಏನಂದ್ರೆ ನಾನು ಕೇಳಿದೆ, ಸಿನಿಮಾಗೆ ಏನಾರ ಪ್ರಿಪೇ ಪ್ರಿಪರೇಷನ್ ಮಾಡ್ಕೋಬೇಕಾ ಏನು ಅಂತ. ದೊಡ್ಡ ದೊಡ್ಡಣ್ಣ ಸರ್ ಹೇಳಿದ್ರು, ಫುಲ್ ಮೀಲ್ಸು ಸ್ವಲ್ಪ ದಪ್ಪ ಇದೆಯಾ ಅಂತ. ನಾನು ಡೈರೆಕ್ಟರ್ ಸರ್ ಕೇಳಿದೆ, ಏನ್ ಸರ್ ಸಿನಿಮಾಗೆ ರೆಡಿ ಆಗ್ಬೇಕು ಅಂದ್ರೆ ಸ್ವಲ್ಪ ಡೈರೆಕ್ಟರ್ ಬಂದು ಮಲಯಾಳಿ ಕಂಟೆಂಟ್ ನ ಜಾಸ್ತಿ ನೋಡ್ತಾರೆ ಸರ್. ಇವತ್ತು ಯಾವುದೇ ಒಂದು ಸಿನಿಮಾಗೆ ಕಂಟೆಂಟ್ ದಮ್ಮಿದ್ರೆ ಅದಕ್ಕೆ ಕತೆ ಬಂದು ಹೀರೋ ಆಗಿ, ಕತೆ ಹೀರೋ ಆಗಿರುತ್ತೆ, ನಾಯಕ ಅಲ್ಲ. ಕತೆಯಲ್ಲಿ ದಮ್ಮಿದೆ, ನೀವು ಈ gopilola ನನ್ನ ಕ್ಯಾರೆಕ್ಟರ್ ಮಾಡೋ ಸಾಕು, ನಾನು ಈ ಕತೆನ ಮಾಡಿಸ್ತೀನಿ ನಿಮ್ ಕೈಲಿ ಅಂತ ಹೇಳಿ ಒಂದ್ ಭರವಸೆ ಕೊಟ್ರು. ಅದಕ್ಕೆ ನ್ಯಾಚುರಲ್ ಆಗಿ ನಾನು ಹೆಂಗಿದ್ದೀನಿ ಹಂಗೆ ಸಿನಿಮಾ ಸ್ಟಾರ್ಟ್ ಸ್ಟಾರ್ಟ್ ಮಾಡಿ ನಾವು ಮುಂದಕ್ಕೆ ಹೋದ್ವಿ. ಹಾಗೆ ಚಿತ್ರದ ಆಮೇಲೆ ಒಂದೇ ಒಂದು ವಿಷಯ ಹೇಳ್ಬೇಕು, ಕಿಟೇಳ ನಾವು ಸಿಂಪಲ್ ಸುನಿ ಅವರ ಕ್ಲೋಸ್ ಫ್ರೆಂಡು. ನಿಮ್ದು ಬಹುಪರಾಕ್ ಸಿನಿಮಾಗೆ ನಾವು ಥಿಯೇಟರ್ ಬಂದು ಸಿನಿಮಾ ನೋಡಿದ್ವಿ. ಹಾಗೆ ಸಂಜು ವೆಡ್ಸ್ ಗೀತಾನಲ್ಲಿ ಇದೇ ಜಿ ಟಿ ಮಾಲ್ ಅಲ್ಲಿ ಇಡೀ ಫ್ಯಾಮಿಲಿ ಎಲ್ಲ ಸಿನಿಮಾ ನೋಡಿದ್ವಿ. ನಿಮ್ ಸಿನಿಮಾಗಳೆಲ್ಲ ನೋಡ್ಕೊಂಡು ಬೆಳೆದಿರೋದು ನಾವು, ನಿಮ್ದೇ ಅಂತ ಅಲ್ಲ. ಹಾಗೆ ದೊಡ್ಡಣ್ಣ ಸರು,
ಅಲ್ಲ, ನಾವು ಅಷ್ಟೇ ಇವ್ರ ಸಿನಿಮಾ ನೋಡ್ಕೊಂಡಿದ್ದೀವಿ.
ಹಾಗೆ ಅಲ್ಲ ಅಂಕಲ್, ಅಲ್ಲ ಟೈಮ್ ಕೊಡ್ಬೇಕು ನೀವು ಮಾತಾಡಕ್ಕೆ ಎರಡು ನಿಮಿಷ.
ಮಾತಾಡು, ಮಾತಾಡು, ಮಾತಾಡು.
ಆಮೇಲೆ ದೊಡ್ಡಣ್ಣ ಸರ್, ಇವಾಗ ಸೂರ್ಯವಂಶ ಸಿನಿಮಾ ಪಿಕ್ಚರ್ ನೋಡಿದ್ರೆ ಎಷ್ಟು, ನಾನು ಸೂರ್ಯ ಸೂರ್ಯವಂಶ ಪಿಕ್ಚರ್ ದೊಡ್ಡ ಫ್ಯಾನು. ಆ ವಿಶೇಷ ಏನಂದ್ರೆ ಆ ಚಿತ್ರದ ನಿರ್ದೇಶಕರು ಎಸ್ ನಾರಾಯಣ್ ಸರ್ ಅವ್ರು ನಮ್ ಚಿತ್ರದಲ್ಲಿ ತಂದೆ ಪಾತ್ರ ಮಾಡಿದ್ದಾರೆ. ಏನಂದ್ರೆ ಈ gopilola ಚಿತ್ರದಲ್ಲಿ ನಮ್ಮ ಮಾವರು ಹೇಳ್ದಂಗೆ ಎಲ್ಲ ದೊಡ್ಡವರು, ಎಲ್ಲ ಹಿರಿಯ ಕಲಾವಿದರು. ಮೊದಲನೇ ಸಿನಿಮಾದಲ್ಲಿ ನಾನು ಮತ್ತೆ ಹೀರೋಯಿನ್ಗೆ ಇಬ್ರು ಹೊಸಬ್ರು ಆಗಿದ್ರು, ಎಲ್ಲ ಹಿರಿಯ ಕಲಾವಿದರೇ ಆಗಿರೋದ್ರಿಂದ ನಮ್ಗೆ ಎಲ್ಲೂ ಇದು ಹೊಸಬ್ರಾಗಿ ಮಾಡ್ತಿದೀವಿ. ಮತ್ತೆ ಎಲ್ಲೂ ಏನೇ ತಪ್ಪು ಮಾಡಿದ್ರು ಪ್ರತಿಯೊಂದು ತಿದ್ದಿ ಎಲ್ಲ ಜೋಸಮನ್ ಸರ್ ಆಗಿರ್ಬೋದು, ನಾರಾಯಣ್ ಸರ್ ಆಗಿರ್ಬೋದು, ಪದ್ಮಮ್ಮ ಆಗಿರ್ಬೋದು, ಎಲ್ಲ ನೋಡಿ ಚಿತ್ರನ ತುಂಬಾ ಚೆನ್ನಾಗಿ ಮೂಡ್ ಬಂದಿರೋ ಮೂಡ್ ಬಂದಿದೆ. ಅದರಿಂದ ನಾಲ್ಕನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. Organic content, love story, fights, songs ಎಲ್ಲ ಇರುವಂತ ಚಿತ್ರ. ಹೊಸಬ್ರಿಗೆಲ್ಲ ಸೇರಿ ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊ.